ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ಚಿಕನ್ ಬಿರಿಯಾನಿ ಸುಲಭವಾಗಿ ಮಾಡುವಂಥದ್ದು ಯಾವ ಥರ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಅರ್ಧ ಕಪ್ಪಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಅಥವಾ ಕಟ್ಟ ಅಂದರೆ ಒಂದು ಕಟ್ಟಾದರೂ ತೊಗೊಳ್ರಿ, ಸಣ್ಣ ಕಟ್ಟ ಅಂದರೆ ಒಂದು ತೊಗೋರಿ, ದೊಡ್ಡ ಕಟ್ಟ ಅಂದರೆ ಸ್ವಲ್ಪ ಸೈಡ್ ತೆಗೆದಿಡ್ರಿ. ನಾನು ಸ್ವಲ್ಪ ಸೈಡ್ ಇಟ್ಕೊಂಡಿದ್ದೀನಿ ಕೊತ್ತಂಬರಿ. ಮತ್ತು ಒಂದು ಕಟ್ಟು ಪುದೀನಾನಲ್ಲಿ ಒಂದು ಅರ್ಧ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಸೈಡ್ ಇಟ್ಕೊಳ್ತಾ ಇದ್ದೀನಿ. ನಮಗಿನ್ನೂ ಅರ್ಧ ಆದಮೇಲೆ ಬೇಕಾಗುತ್ತೆ, ಹಾಗಾಗಿ ಸೈಡ್ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಖಾರ ಇದೆ, ನೀವು ನೋಡಿ ಹಾಕ್ಕೊಳ್ರಿ. ಇದು ನೈಸಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಪೇಸ್ಟ್ ಆಗಿದೆ. ಇದನ್ನು ಒಂದು ಬೌಲ್ಗೆ ಹಾಕಿಟ್ಕೊತೀನಿ. ಈಗ ಇದೇ ಮಿಕ್ಸಿ ಜಾರಿಗೆ ನಾವು ಮತ್ತೆ ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇಲ್ಲಿ ಒಂದು ಆರು ಟೊಮೊಟೊ ತೊಗೊಂಡಿದ್ದೀನಿ, ದೊಡ್ಡ ಸೈಜ್ ಇರೋದು. ಸಣ್ಣದಂದರೆ ಒಂದು ಎಂಟು ತಗೋರಿ. ಒಂದು ಕೆ ಜಿ ಒಂದೂವರೆ ಕೆ ಜಿ ಅಷ್ಟು ನಾನು ಇಲ್ಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಟೊಮೊಟೊ ತೊಗೊಂಡಿದ್ದೀನಿ ಇಲ್ಲಿ. ಇದು ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡಿರೋದು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ನೈಸಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಈ ಥರ ಮಾಡೋದ್ರಿಂದ ಗ್ರೇವಿನೆಸ್ ಚೆನ್ನಾಗಿ ಬರುತ್ತೆ ರೈಸ್ಗೆ. ಎಲ್ಲ ಟೊಮೊಟೊ ಇದೇ ಥರನೇ ಮಿಕ್ಸಿ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಕಾಸ್ಲಿಕ್ಕೆ ಇಟ್ಟಿದ್ದೀನಿ. ಇದರಲ್ಲಿ ಒಂದು ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಜಾಸ್ತಿನೇ ಹಿಡಿಯುತ್ತೆ ಸ್ನೇಹಿತರೆ ಬಿರಿಯಾನಿಗೆ. ಇಲ್ಲಿ ಈರುಳ್ಳಿ ಉದ್ದುದ್ದು ಕಟ್ ಮಾಡಿರೋದು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಒಂದು ಎರಡು ಗಡ್ಡೆ ಅಷ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಕೆಂಪಗ ಗೋಲ್ಡನ್ ಕಲರ್ ಬರಬೇಕು ಉದ್ದುದಕ್ಕೆ ಹೆಚ್ಚಿರೋದು. ಒಂದು ನಾಲ್ಕು ಗಡ್ಡೆ ತಗೊಳ್ರಿ. ಅದರಲ್ಲಿ ಅರ್ಧ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಅರ್ಧ ಸೈಡ್ ಎತ್ತಿಟ್ಕೊಂಡಿದ್ದೀನಿ. ಇದು ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಗೋಲ್ಡನ್ ಕಲರ್ ಆಗ್ತಾ ಇದೆ ಸ್ನೇಹಿತರೆ. ಈಗ ಒಂದು ಪ್ಲೇಟಿಗೆ ತೆಗೆದು ಇಟ್ಕೊಳ್ಳೋಣ. ಗೋಲ್ಡನ್ ಕಲರ್ ಬರೋವರೆಗೆ ಫ್ರೈ ಮಾಡ್ಕೊಳ್ರಿ. ನೀವು ಭಾಳ ಬೇಗನೆ ಫ್ರೈ ಆಗ್ಬೇಕು ಈರುಳ್ಳಿ ಅನ್ನೋ ಥರ ಇದ್ದರೆ. ಕೊಬ್ಬರಿ ತುರಿಯೋ ಚಾರ್ಪ್ನರ್ ಇರುತ್ತಲ್ಲ, ಅದರಿಂದ ನೀವು ಸ್ಲೇಸ್ ಸ್ಲೇಸಾಗಿ ಕಟ್ ಮಾಡ್ಕೋಬೋದು. ಅವಾಗ ಭಾಳ ಬೇಗನೆ ಫ್ರೈ ಆಗುತ್ತೆ ಎಣ್ಣೆಯಲ್ಲಿ. ಈಗ ಇದನ್ನು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳೋಣ. ಇದು ಆದಮೇಲೆ ಬೇಕಾಗುತ್ತೆ ಸ್ನೇಹಿತರೆ ನಾವು ರೈಸಿಗೆ ಹಾಕ್ಕೊಳ್ಳಿಕ್ಕೆ, ಹಾಗಾಗಿ ಸೈಡ್ ಇಟ್ಕೊಳ್ತೀನಿ. ಈಗ ಇದೇ ಪಾತ್ರೆಯಲ್ಲಿ ಎಣ್ಣೆ ಇದೆಲ್ಲ, ಅದೇ ಎಣ್ಣೆನಲ್ಲೇ ನಾನು ಇಲ್ಲಿ ಒಂದು ಇಂಚು ಚಕ್ಕೆ ಮತ್ತು ಒಂದು ಹತ್ತು ಮೆಣಸಿನ್ಕ ಮೆಣಸುಕಾಳು, ಒಂದು ಐದು ಲವಂಗ, ಒಂದೆರಡು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಮತ್ತು ಬಿರಿಯಾನಿ ಎಲೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ ಒಂದೆರಡು. ಒಂದು ಅರ್ಧ ಟೀ ಸ್ಪೂನಷ್ಟು ಶಾಜೀರ ಹಾಕ್ಕೊಂಡಿದ್ದೀನಿ.
ಈಗ ಇನ್ನೂ ಅರ್ಧ ತೆಗೆದು ಇಟ್ಕೊಂಡಿದ್ನಲ್ಲ, ಆ ಈರುಳ್ಳಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ಗೋಲ್ಡನ್ ಕಲರ್ ಆಗಿದೆ. ಇದರಲ್ಲಿ ಚಿಕನ್ ಸೇರಿಸ್ಕೊಳ್ಳೋಣ. ನಾನು ಮುಂಚೆ ತೊಳೆದು ಇಟ್ಕೊಂಡಿರೋದು ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಪೀಸ್ಗಳು ಸ್ವಲ್ಪ ದಪ್ಪ ದಪ್ಪ ಇರಲಿ ಸ್ನೇಹಿತರೆ. ಇಲ್ಲಿ ಒಂದು ಕೆ ಜಿ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದೂವರೆ ಕೆ ಜಿ ರೈಸ್ ತೊಗೊಂಡಿದ್ದೀನಿ, ಒಂದು ಕೆ ಜಿ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಮಭಾಗನೂ ಹಾಕ್ಕೋಬೋದು. ಒಂದೂವರೆ ಕೆ ಜಿ ರೈಸ್ಗೆ ಒಂದೂವರೆ ಕೆ ಜಿ ಚಿಕನ್ ಹಾಕ್ಕೋಬೋದು. ಮತ್ತು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕೆಂಪಗೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಆಗಬೇಕು. ಈಗ ಚಿಕನ್ ಫ್ರೈ ಆಗ್ತಾ ಇರಲಿ ಸ್ನೇಹಿತರೆ. ಒಂದು ಕಡೆ ಸ್ಟವ್ ಮೇಲೆ ನಾವು ಅಕ್ಕಿ ಕುದಿಸ್ಲಿಕ್ಕೆ ಹೆಸ್ರು ಕಾಸ್ಲಿಕ್ಕೆ ಇಟ್ಕೊಳ್ಳೋಣ, ನೀರು ಕಾಸ್ಲಿಕ್ಕೆ. ಸ್ಟವ್ ಮೇಲೆ ಇನ್ನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದರಲ್ಲಿ ನೀರು ಹಾಕಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಒಂದು ಎರಡು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದರಲ್ಲೂ ಒಂದು ಬಿರಿಯಾನಿ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಮನೆ ಹತ್ರ ಇರೋದನ್ನೇ ಬಿರಿಯಾನಿ ಎಲೆ, ಅದಿಲ್ಲ ಅಂದರೆ ನೀವು ಡ್ರೈ ಬಿರಿಯಾನಿ ಎಲೆ ಸಿಗುತ್ತಲ್ಲ ಅದು ಹಾಕ್ಕೋಬೋದು. ಮತ್ತು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಸ್ಟಾರ್ ಹೂವು ಹಾಕ್ಕೊಂಡಿದ್ದೀನಿ, ಮತ್ತು ಚಕ್ಕೆ, ಯಾಲಕ್ಕಿ, ಶಾಜೀರನ್ನು ಹಾಕ್ಕೊಳ್ತಾ ಇದ್ದೀನಿ ಇದರಲ್ಲಿ. ಇದರಲ್ಲಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ ಅನ್ನಕ್ಕೆ ಹಿಡ್ಕೊಂಡು. ಇದನ್ನು ಕುದೀತಾ ಇರಲಿ. ಈಗ ಕುದೀತಾ ಇದೆ ಸ್ನೇಹಿತರೆ, ನೀರು ಕಾದಿದೆ ಚೆನ್ನಾಗಿ. ನೀರು ಕಾದ ನಂತರ ನಾನು ಮುಂಚೆ ತೊಳೆದಿಟ್ಕೊಂಡಿರೋದು ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಜೀರಾ ರೈಸ್ ತೊಗೊಂಡಿದ್ದೀನಿ, ನೀವು ಬೇಕಾದರೆ ಬಾಸುಮತಿ ರೈಸ್ನ ತೊಗೋಬೋದು. ಇದು ಒಂದೂವರೆ ಕೆ ಜಿ ರೈಸ್ ತೊಗೊಂಡಿದ್ದೀನಿ ನಾನು. ರಾ ರೈಸ್ ಸ್ನೇಹಿತರೆ, ಇದು ಟೀಮ್ ರೈಸ್ ಅಲ್ಲ, ರಾ ರೈಸ್ ತೊಗೊಂಡಿರೋದು. ನಾವು ರಾ ರೈಸ್ ತಿಂದೇ ಅಭ್ಯಾಸ, ಹಾಗಾಗಿ ನಾವು ರಾ ರೈಸ್ ಯೂಸ್ ಮಾಡ್ಕೊಳ್ತೀವಿ. ನೀವು ಬೇಕಾದ್ರೆ ಸ್ಟೀಮ್ ರೈಸ್ ಆದ್ರೂ ಹಾಕೋಬೋದು. ಇದು ಕುದೀತಾ ಇರಲಿ. ಈಗ ನಾವು ಚಿಕನ್ ಫ್ರೈ ಮಾಡಲಿಕ್ಕೆ ಇಟ್ಟಿದ್ವಲ್ಲ, ಇದನ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಫ್ರೈ ಆಗಿದೆ ಸ್ನೇಹಿತರೆ, ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ಹೋಮ್ ಮೇಡ್ ಸ್ನೇಹಿತರೆ, ನಮ್ಮ ಮನೆಯಲ್ಲೇ ಮಾಡಿರೋದು ಬಿರಿಯಾನಿ ಮಸಾಲ ಪೌಡರ್ ಹಾಕ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಮನೇಲಿ ಇಲ್ಲ ಅಂದರೆ ಹೊರಗಡೆ ಶಾಪ್ನಿಂದ ತಂದಿರೋದಾದ್ರೂ ಬಿರಿಯಾನಿ ಪೌಡರ್ ಹಾಕ್ಕೊಳ್ರಿ. ಮತ್ತು ಇಲ್ಲಿ ಖಾರದ ಪುಡಿ ಒಂದು ಎರಡು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಖಾರ ನೋಡಿ ಹಾಕ್ಕೊಳ್ರಿ, ಯಾಕಂದರೆ ನಾವು ಹಸಿಮೆಣ್ಸಿನ್ಕಾಯಿನೂ ಹಾಕಿದ್ವಲ್ಲ, ಹಂಗಾಗಿ ನೋಡಿ ಹಾಕ್ಕೊಳ್ರಿ. ಇದು ಸ್ವಲ್ಪ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬಿರಿಯಾನಿ ಪೌಡರು ಮತ್ತು ಖಾರದ ಪುಡಿ ಹಾಕಿದ್ವಲ್ಲ, ಪೀಸ್ಗಳಿಗೆಲ್ಲ ಹಿಡ್ಕೊಂಡು ಟೇಸ್ಟ್ ಚೆನ್ನಾಗಿರ್ತತೆ.
ಚೆನ್ನಾಗಿ ಪೀಸ್ಗಳಿಗೆಲ್ಲ ಖಾರ ಮತ್ತು ಬಿರಿಯಾನಿ ಪೌಡರ್ ಇಟ್ಕೊಂಡು ಚೆನ್ನಾಗಿ ಆಗಿದೆ ಸ್ನೇಹಿತರೆ. ಇಲ್ಲಿ ನಾವು ಮುಂಚೆ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ವಲ್ಲ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಆ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕ್ಕೊಳ್ತಾ ಇದ್ದೀನಿ. ಮುಂಚೆ ರೆಡಿ ಮಾಡಿ ಇಟ್ಕೊಂಡಿರೋದು ಸ್ನೇಹಿತರೆ. ಒಂದೆರಡು ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಯಾರಾದರೂ ಹೊಸ ವ್ಯೂವರ್ಸ್ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಮಾತ್ರ ಎಲ್ಲಿ ಸ್ಕಿಪ್ ಮಾಡ್ದಿರ ನೋಡಿ, ಆವಾಗ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಈಗ ನಾವು ಹಾಕಿರೋ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ ಸ್ನೇಹಿತರೆ. ಈಗ ನಾವು ಟೊಮೊಟೊ ಮಿಕ್ಸಿಗೆ ಹಾಕಿ ಇಟ್ಕೊಂಡಿದ್ವಲ್ಲ, ಟೊಮೊಟೊನ ಸೇರಿಸ್ಕೊಳ್ಳೋಣ. ಇಲ್ಲಿ ಒಂದು ಎಂಟು ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ಟೊಮೊಟೊ ಹಾಕ್ಕೊಂಡಿರ್ಬೋದು ಸ್ನೇಹಿತರೆ. ಅಂದಾಜು ನಾವು ಟೊಮೊಟೊ ಹಾಕೋದ್ರಿಂದ, ಹೆಚ್ಚಿಗೆ ಹಾಕೋದ್ರಿಂದ ನಮಗೆ ಬಿರಿಯಾನಿ ಟೇಸ್ಟ್ ಇರುತ್ತೆ, ಗ್ರೇವಿನೆಸ್ ಹೆಚ್ಚಿಗೆ ಆಗಿ. ಸ್ನೇಹಿತರೆ, ನಾವು ಅನ್ನ ಹಾಕಿ ಕುದಿಸ್ಲಿಕ್ಕೆ ಇಟ್ಟಿದ್ವಲ್ಲ, ನೀವು ಮಧ್ಯದಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ರಿ. ಚೆಕ್ ಮಾಡ್ಕೊಳ್ತಾ ಇರೋ ಅವಾಗವಾಗ. ನಾವು ಸೈಡ್ ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ ಇನ್ನೊಂದು ಕಡೆ. ನೀವು ಬೇಕಾದರೆ ನಿಮಗೆ ಆ ಥರ ಆಗಲಿಲ್ಲ ಅಂದರೆ ಇದನ್ನು ಫಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ರೈಸ್ ಕುದಿಸ್ಲಿಕ್ಕೂ ಇಟ್ಕೋಬೋದು ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಮೊಸರು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಒಂದು ಸಣ್ಣ ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಈ ಮೊಸರು ಹಾಕೋದ್ರಿಂದ ಪೀಸ್ಗಳು ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಪೀಸ್ಗಳು ಭಾಳ ಸಾಫ್ಟಾಗಿರುತ್ತೆ, ಹಾಗಾಗಿ ನಾನು ಮೊಸರು ಸೇರಿಸ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಆಗಲಿ. ಇದೆಲ್ಲ ಕುದೀತಾ ಇದೆ ಸ್ನೇಹಿತರೆ, ರೆಡಿ ಆಗಿದೆ. ಈಗ ಸಾಕು, ಉರಿ ಸಣ್ಣದು ಇಟ್ಕೊಳ್ರಿ. ನಾವು ರೈಸ್ ಕುದಿಸ್ಲಿಕ್ಕೆ ಇಟ್ಟಿದ್ವಲ್ಲ, ಅದೊಂದು ಸಲ ಚೆಕ್ ಮಾಡ್ಕೊಳ್ಳೋಣ. ಸಾಕೀಗ. ಈಗ ನಾನು ಮುಂಚೆ ಕುದಿಸ್ಲಿಕ್ಕೆ ಇಟ್ಟಿದ್ನಲ್ಲ ಸ್ನೇಹಿತರೆ, ಸ್ವಲ್ಪ ನೀರು ಹೆಸರು ಕಡಿಮೆ ಇರೋದ್ರಿಂದ ನಿಮಗೆ ನೀರು ಕಾಣಿಸ್ತಾ ಇಲ್ಲ, ಒಂದ್ಸಲ ಚೆಕ್ ಮಾಡ್ಕೊಳ್ರಿ. ಈಗ ಕರೆಕ್ಟಾಗಿ ಆಗಿದೆ ಸ್ನೇಹಿತರೆ, ಒಂದು ಮುಕ್ಕಾಲು ಪರ್ಸೆಂಟ್ ಅಷ್ಟು ಕುದ್ದಿರಬೇಕು. ಈಗ ನೀರೆಲ್ಲ ಬಸ್ಕೊಂಡ್ಬಿಡೋಣ. ನೀರು ಬಸ್ಕೊಂಡು ಇದರಲ್ಲಿ ಸೇರಿಸ್ಕೋಬೇಕು. ಈಗ ಇದನ್ನು ಕುದೀತಾ ಇದೆ, ಸಣ್ಣ ಉರಿ ಇಟ್ಕೊಂಡಿದ್ದೆ ನಾನು, ಇದರಲ್ಲಿ ಸೇರಿಸ್ಕೊಳ್ಳೋಣ. ನೀರೆಲ್ಲ ಬಸ್ಕೊಂಡು ಹಾಕ್ಕೊಳ್ರಿ ನೀವು. ಈಗ ನಾನೊಂದು ಸ್ಪೂನ್ಲಿಂದ ಹಾಕ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಳ್ರಿ. ಒಂದು ಜಾಲಿ ಸ್ಪೂನ್ ಇದೆ, ಅದರಲ್ಲಿ ಹಾಕ್ತಾ ಇದ್ದೀನಿ. ನೀವು ಹಿಂಗೆ ಬೇಡ ಅಂದರೆ ಒಂದು ಪ್ಲೇಟ್ ಮುಚ್ಚಿ ಗಂಜಿ ಎಲ್ಲ ಸೈಡ್ ತೆಗೆದುಬಿಡಿ, ಸೈಡು ಸೈಡ್ ತೆಗೆದು ಹಾಕ್ಕೋಬೋದು. ಒಂದು ಮುಕ್ಕಾಲು ಪರ್ಸೆಂಟ್ ಆಗಿರಬೇಕು ಸ್ನೇಹಿತರೆ, ಒಂದು ಸೆವೆಂಟಿ ಪರ್ಸೆಂಟ್ ಆಗಿರಬೇಕು ರೈಸು. ಈಗ ಇದರ ಮೇಲೆ ನಾನು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ.
ಈ ಥರ ಹಾಕೋದ್ರಿಂದ ಹಸಿದೆಲ್ಲ ಫ್ಲೇವರ್ ಬಿಟ್ಕೊಂಡು ಸುಡ ಸುಡ ರೈಸ್ ಹಾಕಿರ್ತೀವಲ್ಲ, ಹಂಗಾಗಿ ಟೇಸ್ಟ್ ಚೆನ್ನಾಗಿರುತ್ತೆ ಸ್ನೇಹಿತರೆ ಬಿರಿಯಾನಿ. ನಾವು ಮುಂಚೆ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಸ್ನೇಹಿತರೆ ಈರುಳ್ಳಿ, ಅದನ್ನು ಸೈ ಸ್ವಲ್ಪ ಸ್ವಲ್ಪ ಹಾಕೋಣ. ನಾನಿಲ್ಲಿ ಬಾದ್ಶಾ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರ್ತದೆ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಫ್ಲೇವರ್ನು ಚೆನ್ನಾಗಿರುತ್ತೆ ಸ್ನೇಹಿತರೆ, ಟೇಸ್ಟ್ನು ಸೂಪರಾಗಿರುತ್ತೆ. ಈ ಪೌಡರ್ ಇದ್ದರೆ ಹಾಕ್ಕೊಳ್ರಿ, ಇಲ್ಲಾಂದರೆ ಬೇಡ. ಇದ್ರ ಮೇಲೆ ಮತ್ತೆ ನಾನು ರೈಸ್ ಹಾಕ್ಕೊಳ್ತೀನಿ. ಈ ಥರ ಎರಡು ಎರಡು ಸ್ಟೆಪ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಒಂದೇ ಸತಿನೂ ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ಈಗೆಲ್ಲ ರೈಸ್ ಹಾಕ್ಕೊಂಡಿದ್ದೀನಿ ನಾನು. ಮತ್ತೆ ಸ್ವಲ್ಪ ಪುದೀನ ಕೊತ್ತಂಬರಿನೂ ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಉಳಿದಿತ್ತಲ್ಲ ಸ್ನೇಹಿತರೆ, ಆ ಈರುಳ್ಳಿನೂ ಎಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಉಳಿದಿರೋ ಎಲ್ಲ ಕೊತ್ತಂಬರಿ ಪುದೀನನೂ ಹಾಕ್ಕೊಂಡಿದ್ದೀನಿ. ಈಗ ಇಲ್ಲಿ ಸ್ವಲ್ಪ ಕೇಸರ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ, ಫುಡ್ ಕಲರ್ ಇದು. ನಿಮ್ಗೆ ಇಷ್ಟ ಆದರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಇಲ್ಲ, ಆಪ್ಷನಲ್. ಬೇಕಾದರೆ ನೀವು ಕೇಸರ್ ಇದ್ದರೆ ಕೇಸರ್ನೂ ಹಾಕ್ಕೋಬೋದು. ಸ್ವಲ್ಪ ತುಪ್ಪ ಹಾಕೋಣ ಸ್ನೇಹಿತರೆ, ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರ್ತೈತೆ, ಹಂಗಾಗಿ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ. ತುಪ್ಪ ಆಪ್ಷನಲ್ ಸ್ನೇಹಿತರೆ, ನಿಮ್ಮ ಹತ್ರ ಇದ್ದರೆ ಸೇರಿಸ್ಕೊಳ್ರಿ, ಇಲ್ಲಾಂದರೆ ಪರವಾಗಿಲ್ಲ. ಇದ್ರ ಮೇಲೆ ಪ್ಲೇಟ್ ಮುಚ್ಕೊಂಡು ವೇಟ್ ಇರೋದೇನಾದರೂ ಕಲ್ಲು ಏನಾದರೂ ಇಟ್ಕೊಳ್ಳಿ ಸ್ನೇಹಿತರೆ. ಆದರೆ ಸೈಡ್ ಏನು ಗ್ಯಾಪ್ ಏನು ಇರಬಾರ್ದು. ನಾವು ಪ್ಲೇಟ್ ಮುಚ್ಚಿದ ನಂತರ ಆ ಥರ ಏನಾದರೂ ಗ್ಯಾಪ್ ಇದೆ ಅನ್ನೋ ಥರ ಇದ್ದರೆ ನೀವು ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಅದನ್ನು ರೈಟ್ ರೌಂಡ್ ಇಟ್ಕೊಂಡು ಮೇಲೆ ಪ್ಲೇಟ್ ಮುಚ್ಚಿಟ್ರೆ ಗಟ್ಟಿಯಾಗಿ ಸ್ಟ್ರಾಂಗ್ ಇರುತ್ತೆ, ಅದರಲ್ಲಿರೋ ಹವೆ ಹೊರಗಡೆ ಬರೋಂಗಿಲ್ಲ. ಒಂದು ಹತ್ತು ನಿಮಿಷ ನಾನು ಸಣ್ಣ ಊರಿನಲ್ಲಿ ಹವೆಗೆ ಇಟ್ಕೊಂಡಿದ್ದೆ ಸ್ನೇಹಿತರೆ. ಈಗ ಒಂದು ಹತ್ತು ನಿಮಿಷ ಆದ ನಂತರ ಸ್ಟವ್ ಬಂದ್ ಮಾಡಿದ ಮೇಲೆ ಒಂದು ಐದು ನಿಮಿಷ ಬಿಟ್ಟು ನೀವು ಓಪನ್ ಮಾಡ್ಕೊಳ್ರಿ. ಒಂದು ವೇಳೆ ಪಾತ್ರೆ ತೆಳ್ಳಗಿದೆ ಅನ್ನೋ ಥರ ಇದ್ದರೆ ಒಂದು ಹಂಚು ಕಾಸ್ಲಿಕ್ಕೆ ಇಡ್ರಿ, ನಾವು ರೊಟ್ಟಿ ತವ ಇರುತ್ತಲ್ಲ ಆ ಥರ ಇಟ್ಕೊಂಡು ಅದ್ರ ಮೇಲೆ ನೀವು ಒಂದು ಹತ್ತು ನಿಮಿಷ ಇಟ್ಕೋಬೋದು. ಇಲ್ಲ ಪಾತ್ರೆ ಮಂದಕ್ಕಿದೆ ಅಂದರೆ ಪರವಾಗಿಲ್ಲ, ನೀವು ಹಂಗೆ ಇಟ್ಕೋಬೋದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ಸೂಪರಾಗಿ ಬಂದಿದೆ ಸ್ನೇಹಿತರೆ ಬಿರಿಯಾನಿ. ನೀವು ಭಾಳ ಬೇಗನೆ ರೆಡಿ ಮಾಡ್ಕೋಬೋದು. ಇದಕ್ಕೆ ಟೈಮ್ ಅಂತೂ ಜಾಸ್ತಿ ಹೆಚ್ಚಿಗೆ ಏನು ಹಿಡಿಯೋದೇ ಇಲ್ಲ. ಈಗೆಲ್ಲ ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಿರಿಯಾನಿ ಮಾಡೋದಂತ ತುಂಬಾ ಸುಲಭ ಸ್ನೇಹಿತರೆ, ಯಾರ್ಯಾರಿಗೆ ಬರೋದಿಲ್ಲ ಬಿರಿಯಾನಿ ಮಾಡಲಿಕ್ಕೆ ಅಂಥವರೆಲ್ಲ ಸುಲಭವಾಗಿ ಮಾಡ್ಬೋದು. ಈಗ ಒಂದು ಪೀಸ್ ಚೆಕ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಆಗಿದೆ ಸ್ನೇಹಿತರೆ. ಪೀಸ್ಗಳಂತೂ ಎಲ್ಲಿ ಪೀಸ್ ಪೀಸ್ ಆಗಿರೋದಿಲ್ಲ, ಸಾಫ್ಟಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ.
ಚೆನ್ನಾಗಾಗಿದೆ ಸ್ನೇಹಿತರೆ, ನೋಡಿರಿ. ಇದನ್ನೆಲ್ಲ ನಿಧಾನವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿರಲ್ಲ ಸ್ನೇಹಿತರೆ, ಸಿಂಪಲಾಗಿ ಟೇಸ್ಟಿಯಾಗಿ ಸುಲಭವಾಗಿ ಯಾವ ಥರ ಮಾಡ್ಕೊಳ್ಳೋದು ಚಿಕನ್ ಬಿರಿಯಾನಿ ಅಂತೇಳಿ. ನೀವೆಲ್ಲರೂ ಟ್ರೈ ಮಾಡಿ ಸ್ನೇಹಿತರೆ. ನಿಮ್ಗೆ ಹೆಂಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ಈಗ ನಾನೊಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ ಬಿರಿಯಾನಿ. ನೀವು ಕೂಡ ಖಂಡಿತವಾಗೂ ಟ್ರೈ ಮಾಡಿ ಸ್ನೇಹಿತರೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸಲ ತಿಂದರೆ ಮರೆಯೋದೇ ಇಲ್ಲ. ನೋಡಿದ್ರಲ್ಲ, ಮತ್ತೆ ಮುಂದಿನ ರೆಸಿಪಿಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.